ಇಂದು ಮತ್ತೆ ಮುದ್ದು ರಾಮನ ಬದುಕು ಅಂದರೆ ಆ ಮುದ್ದು ರಾಮನ ದಶಾವತಾರದ ಪರಿಚಯ ಪ್ರಾ ನಿನ್ನೆ ಶುಭಾರಂಭ ಮಾಡಿದ್ದೆ. ಇವತ್ತಿನ ದಿನ ಅದರ ಮುಂದುವರಿಕೆಯ ಭಾಗ ಮುದ್ದು ರಾಮನ ಬದುಕು ಎರಡನೆಯ ಪುಸ್ತಕ. ಎರಡನೆಯ ಪುಸ್ತಕ ಒಂದು ಪ್ರಾರ್ಥನೆಯಿಂದ ಆ ಒಂದನೆಯ ಪ್ರಕರಣದ ಒಂದನೆಯ ಪ್ರಕರಣದ ಏನದು ಒಂದನೇ ಪ್ರಕರಣ ಕಾಲ ಬಾಳಿನ ಆಸ್ತಿ, ಅದರ ಪ್ರಾರ್ಥನಾ ಅದು. ಕಾಲ ಅಂದ್ರೆ ದೇವರು. ಮರೆತೆಲ್ಲ ತೊಡಕುಗಳ ಸರಿಸುತ್ತ ಹಳತುಗಳ ಎಂತೋಡುತ್ತಿದೆ ಮುಂದೆ ಈ ಕಾಲ ಪಕ್ಷಿ. ನಾಳೆ ಬಾನಂಚಿನಲಿ ನವರೇಖೆಯೇನಿದೆಯೋ ಕಾಲ ಮಹಿಮೆಗೆ ನಮಿಸೋ ಮುದ್ದು ರಾಮ. ಈಗ ಈ ಎರಡನೆಯ ಸಂಕಲನವನ್ನು ಅವರ ಯಾರಿಗೆ ಅರ್ಪಣೆ ಮಾಡಿದ್ದಾರೆ ಅಂತ ಆ ಅರ್ಪಣೆಯ ಪುಟವನ್ನು ಓದಿಬಿಡ್ತೇನೆ. ಮುದ್ದು ರಾಮನ ಮನಸ್ಸಿನ ಭಾವನೆಗಳಿಗೆ ದನಿಯಾಗಿ ಆಸಕ್ತರ ಮನ ಮನೆಗಳಿಗೆ ಮುದ್ದುರಾಮ ಚೌಪದಿಗಳನ್ನು ಆತ್ಮೀಯತೆಯಿಂದ ಪರಿಚಯಿಸುತ್ತಿರುವ ಕನ್ನಡ ಪೂಜಾರಿ ಶ್ರೀ ಹಿರೇಮಗಳೂರು ಕಣ್ಣನ್ ಅವರಿಗೆ ಅರ್ಪಣೆ. <laughs> ಶ್ರೇಷ್ಠರು ಹಿರೇಮಗಳೂರು ಪುಣ್ಣನ್ ಕಣ್ಣನ್ನವರು. ಪೂಜ್ಯ ಶ್ರೀ ಸಹಜ ಕವಿ ಶ್ರೀ ಶಿವಪ್ಪನವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಮೊದಲ ಸಲ ನಡೆದಾಡುವ ದೇವರೆಂದು ಖ್ಯಾತಿಯಾದಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಪರಿಚಯ ಆಗುತ್ತೆ. ನನಗನ್ಸುತ್ತೆ ಅವರ ಒಂದು ಅದ್ಭುತ ಪರಿಚಯದಿಂದ ಅವರಿಗೆ ಈ ಮುದ್ದುರಾಮನ ಚೌಪದಿಗಳನ್ನು ರಚಿಸುವಂತಹ ಒಂದು ಆದೇಶ, ಉತ್ಸಾಹ, ಪ್ರೇರಣೆ ಎಲ್ಲ ದೊರಕಿದೆ ಅನಿಸುತ್ತೆ ನನಗೆ. ಎರಡು ಸಾವಿರದ ಹನ್ನೆರಡರಲ್ಲಿ ಅವರಿಗೆ ಹೃದಯಾಘಾತ ಆಗುತ್ತೆ. ಆದರೂ ನಿಲ್ಲಿಸುವುದಿಲ್ಲ. ತಮ್ಮ ಪಯಣವನ್ನು ಮುದ್ದುರಾಮನ ಚೌಪತಿಗಳ ರಚಿಸುವ ತಮ್ಮ ಪಯಣವನ್ನು ಮುಂದುವರಿಸಿದ್ದಾರೆ, ಇಂದೂ ಮುಂದುವರಿಸುತ್ತಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಅನ್ನಿಸ್ತದೆ. ಈಗ ಮೊನ್ನೆ ಮೊನ್ನೆ ಕಳೆದ ವರ್ಷ ಹತ್ತು ಸಂಕಲನಗಳು ಮುದ್ದು ರಾಮನ ದಶಾವತಾರಗಳು ಪ್ರಕಟವಾಗಿದ್ದನ್ನೇ ನಿನ್ನೆ ನಾನು ತೋರಿಸಿದೆ. ಈ ಪುಸ್ತಕ ಮುದ್ದುರಾಮನ ಬದುಕು ಜೀವನ. ಇದರಲ್ಲಿ ಒಂಬೈನೂರು ಚೌಪದಿಗಳಿವೆ. ಆ ಒಂಬೈನೂರು ಚೌಪದಿಗಳನ್ನು ಒಂಬತ್ತು ಪ್ರಕರಣಗಳಲ್ಲಿ ಇರಿಸಿದ್ದಾರೆ. ಓದಿಬಿಡ್ತೇನೆ. ಕಾಲ ಬಾಳಿನ ಆಸ್ತಿ ಎಂಬತ್ತೊಂದು ಚೌಪದಿಗಳು, ಅರಿವೇ ಗುರು ಜೀವನಕ್ಕೆ ತೊಂಬತ್ತೊಂಬತ್ತು ಚೌಪದಿಗಳು, ಶಕ್ತಿ ಪುಂಜವೋ ನೀನು ಒಂದು ನೂರ ನಲವತ್ನಾಲ್ಕು ಚೌಪದಿಗಳು, ಸಂಬಂಧ ಅತಿ ಸೂಕ್ಷ್ಮ ಎಂಬತ್ತೊಂದು ಚೌಪದಿಗಳು, ಉಕ್ತಿಯಲ್ಲಿ ಶಕ್ತಿ ಇದೆ ತೊಂಬತ್ತು ಚೌಪದಿಗಳು, ಮೌಲ್ಯವೆಂದರೆ ಹಿರಿಮೆ ಒಂದು ನೂರ ಹದಿನೇಳು ಚೌಪದಿಗಳು, ತಮ ಅಳಿದರೆ ಅದೇ ಬೆಳಕು, ತಮ ಅಳಿದರೆ ಅದೇ ಬೆಳಕು ತೊಂಬತ್ತು ಚೌಪದಿಗಳು, ಬದುಕಿದಂತಿದೆ ಬಣ್ಣ, ಬದುಕಿದಂತೆ ಇದೇ ಬಣ್ಣ ಒಂದು ನೂರ ಎಂಟು ಚೌಪದಿಗಳು, ಬಾಳು ಋಣಮಣಿ ಮಾಲೆ ತೊಂಬತ್ತು ಚೌಪದಿಗಳು. ಎಷ್ಟು ಈ ಶಿರೋನಾಮೆಯಲ್ಲಿ ಸಹಿತ ಅದ್ಭುತವಾದಂಥ ಹೆಸರುಗಳಿವೆ. ಸಂಧಿ ಸಮಾಸ ಒಂದು ಎರಡರಲ್ಲಿ ಬಹಳ ಸ್ವಲ್ಪ ಸಾಮಾನ್ಯ ಓದುಗರಿಗೆ ಗೊಂದಲವಾಗಿದೆ. ತಮ ಅಳಿದರಿದೆ ಬೆಳಕು ಅಂತ ಮಾಡಿದ್ದಾರೆ, ಉತ್ತಮವಾದ ಸಂಯೋಗ. ಆದರೆ ತಮ ಅಳಿದರೆ ಅದೇ ಬೆಳಕು, ಆಹಾ ಎಷ್ಟು ಅದ್ಭುತವಾಗುತ್ತೆ. ಬದುಕಿದಂತೆ ಬದುಕಿದಂತಿದೆ ಬಣ್ಣ, ಬದುಕಿದಂತೆ ಇದೆ ಬಣ್ಣ. ಇವು ಅಂದರೆ ಶ್ರೀಸಾಮಾನ್ಯರಿಗೆ ಚೆನ್ನಾಗಿ ಅರ್ಥವಾಗುತ್ತವೆ. ಇಷ್ಟೇ ನನ್ನ ಉದ್ದೇಶ. ಇವತ್ತಿನ ದಿವಸ ಈ ಒಂದನೇ ಭಾಗ ಕಾಲ ಬಾಳಿನ ಆಸ್ತಿಯ ಇದರಲ್ಲಿಯ ಕೆಲವು ಐದು ಐದು ಚೌಪದಿಗಳನ್ನು ನಾನು ವಾಚಿಸ್ತಾ ಇದ್ದೇನೆ. ಐದು ಚೌಪದಿಗಳು, ಅದನ್ನು ದಯವಿಟ್ಟು ಕಾಲ ಕುಂಟುವುದಿಲ್ಲ ಅದರ ನಡೆ ಅವಿರತವೋ, ಇದೆಯೇನು ವ್ಯತ್ಯಾಸ ನಿನ್ನ ನಿಲುವಿನಲಿ, ಹೆಜ್ಜೆ ಗತಿಯನ್ನು ಅರಿತು ಸರಿಪಡಿಸಿಕೋ ಮೆಲ್ಲ, ಕಾಲಶಿಸ್ತಿನ ಮಿತ್ರ ಮುದ್ದು ರಾಮ. ಸಮಯ ಕಾಲ ಅಂದರೆ ಸಮಯ, ಇಲ್ಲೇ ಯಮರಾಜ ಅಲ್ಲ, ಸಮಯ. ಸಮಯ ಎಷ್ಟು ಮಹತ್ವದ್ದು ಅನ್ಲಿಕ್ಕೆ ಇವೆಲ್ಲ ಪ್ರತಿ ಮುಕ್ತ ಪ್ರತಿ ಚೌಪತಿಯಲ್ಲಿ ಅದ್ಭುತವಾದ ಒಂದು ಚಿಂತನೆ ಇಲ್ಲಿ ಉಳಿದಿದೆ ಅಂತ ಹೇಳಿ ಹೇಳಲಿಕ್ಕೆ ನಾ ಬಯಸ್ತೇನೆ. ಅದ್ಭುತವಾದ ಚಿಂತನೆ ಹೇಗಿರ್ಬೇಕು ಹಂಗಾರ, ಪ್ರತಿದಿನ ಹೇಗಿರಬೇಕು? ದಿಟ್ಟತೆಯ ಪಾಲಿಸುತ್ತ ಭಯವ ಹೊಡೆದೋಡಿಸುತ್ತ ಎಂದು ಮನ ಹಿಗ್ಗುವುದು ಅಂದೆ ಕಾರ್ತೀಕ. ಕಾರ್ತೀಕ ಅಂತ ಯಾಕಂದರು? ದೀಪಾವಳಿ, ಹರ್ಷದ ದಿನಗಳು. ಸಂದೇಹ ಬಳಿ ಸುಳಿಯದಾಗಳಿಗೆ ಶುಭ ಲಗ್ನ, ಎಲ್ಲ ದಿನ ಶುಭ ದಿನವೋ ಮುದ್ದು ರಾಮ, ಎಲ್ಲ ದಿನ ಶುಭ ದಿನವೋ ಮುದ್ದು ರಾಮ. ಅದ್ಭುತವಾದಂಥ ಒಂದು ಚಿಂತನಾಪೂರ್ಣ ಇವೆ. ಎಷ್ಟು ಪ್ರತಿಯೊಂದು ಈ ಏನು ನಾನು ಹೇಳಿದ್ನಲ್ಲ, ಈ ತೊಂಬತ್ತು ಪ್ರತಿಯೊಂದು ನೋಡಿ, ಮನುಷ್ಯ ಚಿಂತೆ ಮಾಡಬಾರ್ದು. ಆ ವಿಷಯದಾಗ ಎಷ್ಟು ಚಂದ ಹೇಳಿದ ನೋಡಿ, ಅಥವಾ ನಾಳೆ ನಾಳೆ ಅನ್ನಬಾರ್ದು ಎಂಬ ವಿಷಯದಾಗ ನೋಡಿ. ತುಂಬದಿರು ಜೇಬಿನಲಿ ಜಗದೆಲ್ಲ ಚಿಂತೆಗಳ, ದಿನದ ಪ್ರತಿ ನಿಮಿಷವನು ನಿನ್ನದಾಗಿಸಿಕೋ. ಬಿಡಿ ಬಿಡಿ ನಿಮಿಷಗಳ ಸಂಕಲನ ಈ ಬಾಳು, ನಾಳೆಯಂದರೆ ಹಾಳು ಮುದ್ದು ರಾಮ, ನಾಳೆಯಂದರೆ ಹಾಳು ಮುದ್ದು ರಾಮ. ಈ ರೀತಿ ಪ್ರತಿ ನಿಮಿಷ moment to moment living. J ಕೃಷ್ಣಮೂರ್ತಿಯವರ ವಿಚಾರ. ಶ್ರೀ ಶಿವಪ್ಪನವರು ಜೆ ಕೃಷ್ಣಮೂರ್ತಿಯವ್ರ ಬಗ್ಗೆ ಬಹಳ ಅಧ್ಯಯನ ಮಾಡಿದಂಥವರೇ. Moment to moment living. ಮುಂದಿನ ಒಂದು ಚೌಪದಿ. ಕಾರ್ಯನೂರಿರಲಿ ಬಿಡು ನಿಘಾಸಿಯಾಗದಿರು, ಎತ್ತಿಕೋ ಒಂದೊಂದು ಆದ್ಯತೆಯ ಮೇಲೆ, ಧ್ಯಾನಸ್ಥನಾಗು ನೀ ಏಕಚಿತ್ತತೆಯಿಂದ, ಜಸದ ಮಿತ್ರನೋ ಶಿಸ್ತು ಮುದ್ದು ರಾಮ, ಜಸದ ಮಿತ್ರನೋ ಶಿಸ್ತು ಮುದ್ದು ರಾಮ. ಎಷ್ಟೊಂದು ಅಪರೂಪವಾದಂಥ ಉಪದೇಶಗಳನ್ನು ಈ ಒಂದು ಈ ಕಾಲ ಬಾಳಿನ ಆಸ್ತಿಯಲ್ಲಿ ಇಟ್ಟಾರೆ. ಆ ಕಾಲ ಬಾಳಿನ ಆಸ್ತಿಯ ಕೊನೆಯ ಒಂದು ಚೌಪದಿಯನ್ನು ಓದ್ತಾ ಇದ್ದೇನೆ. ನಾಳೆಗಿರಲಿ ಕಾರ್ಯ ಎನ್ನುತ್ತ ಮುಂದೂಡಿದರೆ ಕಳೆದುಕೊಳ್ಳದೆ ಮಹತಿ ಈ ದಿನದ ನಿಲುವು. ಆಗಬೇಕಾದುದನ್ನು ಮಾಡಿ ಮುಗಿಸುವುದೊಳಿತು ಇಂದಿಲ್ಲ ನಾಳೆಯಲಿ ಮಂಕು ಮುದ್ದು ರಾಮ. ಆಮೇಲೆ ಇವತ್ತಿನ ದಿನಾನು ಭಾಳ ಮಹತ್ವದ. ಈ ದಿನ ನೀನು ಏನು ಮಾಡಬೇಕು ಅದನ್ನು ಸಂಪೂರ್ಣವಾಗಿ ಸಮಗ್ರವಾಗಿ ಮಾಡಲೇಬೇಕು ಅನ್ನುವಂಥ ಅದ್ಭುತವಾದ ಚೌಪದಿ ನಿಲ್ಲುಂಟು. ನಾಳೆ ನಾಳೆಗೆ ಎಂದು ಯಾರು ಮುಂದೂಡುವರೋ ಅವರ ಪಾಲಿಗೆ ಇಲ್ಲ ಈ ದಿನದ ಲಾಭ. ಮರೆತು ಇಂದನು ಯಾರು ನಾಳೆ ಪಡೆವರೋ ಮುದವ. ನಲಿ ನೋಡಿ ರವಿಯುದಯ ಮುದ್ದು ರಾಮ. ಎಂಥ ಉದಾಹರಣೆ ರೀ! ರವಿಯುದಯ ದಿನ ಬರ್ತಾನೆ, ಎವ್ರಿ ಡೇ ಬರ್ತಾನೆ, ಬಂದು ನಮಗೆಲ್ಲ ಸಂತೋಷಗೊಳಿಸ್ತಾನಲ್ಲ. ಅದಕ್ಕೆ ನಲಿ ನೋಡಿ ರವಿಯುದಯ ಮುದ್ದು ರಾಮ. ನಮಸ್ಕಾರ.